ಕಾವೇರಿ, ನನ್ನ ತಮ್ಮ ಕಿರಣ ಹಾಗೂ ನನ್ನ ತಂಗಿ ದೀಪಾಳನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಜೋಪಾನ ಮಾಡುವ ಭಾರ ನಿನ್ನದು ಕಾವೇರಿ, ನಿನ್ನದು.
ಖಂಡಿತ ಸ್ವಾಮಿ, ಅವರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ನಾನ್ ಜೋಪಾನ ಮಾಡ್ತೇನ್ರಿ, ನಾನ್ ಜೋಪಾನ ಮಾಡ್ತೇನೆ.
ಅಣ್ಣ, ಅತ್ತಿಗೆ.
ತಂಗಿ, ಹೊರಗಡೆ ಎಲ್ಲಿಗೆ ಹೋಗಿದೆಯಮ್ಮ?
ಅಣ್ಣ, ನಾನ್ ನನ್ನ ಗೆಳತಿ ಮನೆಗೆ ಹೋಗಿದ್ದೆ ಅಣ್ಣ.
ಆಯ್ತಮ್ಮ. ತಂಗಿ, ನಾನೊಂದು ಮಾತು ಕೇಳ್ತೀನಿ, ಅದನ್ನ ನಡೆಸ್ಕೊಡ್ತೀಯೇನಮ್ಮ?
ಹೇಳಣ್ಣ, ಅದ್ಯಾವ ನಿಮ್ಮ ಮಾತು? ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ತಂಗಿ, ನಿನಗೊಂದು ವರ ನೋಡಿಕೊಂಡು ಬಂದಿರುವೆ, ಅದಕ್ಕೆ ನಿನ್ನ ಅಭಿಪ್ರಾಯ?
ಯಾಕಣ್ಣ ಇಷ್ಟು ಬೇಗ ನಿನ್ನ ತಂಗಿ ಭಾರವಾದಳೆ? ಅತ್ತಿಗೆ, ನೀವಾದ್ರೂ ಹೇಳ್ಬಾರ್ದೇನು? ನಿಮ್ಗೂ ಬೇಸರವಾದ್ನೇನು?
ಛೇ ಛೇ ಛೇ, ಹಾಗಲ್ಲ ದೀಪ, ಒಂದು ವಯಸ್ಸಾದ ಹೆಣ್ಣಿಗೆ ಮದುವೆ ಆಗೋಗೋದು ಅದು ಧರ್ಮ ನಮ್ಮ. ಅದೇ ರೀತಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿ ನಿನ್ನ ಗಂಡನ ಮನೆಗೆ ಕಳಿಸ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ ನಮ್ಮ.
ಅತ್ತಿಗೆ, ನಾನು ವಯಸ್ಸಿಗೆ ಭಾರವಾಗಿರ್ನೆ ಅಥವಾ ನೋಡುವವರ ಕಣ್ಣಿಗೆ ಅಸಹ್ಯವಾಗಿದ್ದೀನಿ? ಹೇಳತ್ತಿಗೆ.
ಅಯ್ಯೋ ದೀಪ, ನೋಡೋದಕ್ಕೆ ನೀನು ಚಂದನದ ಬೊಂಬೆ ತರ ಇದ್ಯಮ್ಮ, ಚಂದನದ ಬೊಂಬೆ ತರ ಇದ್ಯಾ. ನೋಡು, ಹೆಣ್ಮಕ್ಳು ತವ್ರ ಮನೇಲಿ ತುಂಬಾ ದಿನ ಇಟ್ಕೊಂಡ್ರೆ ಮಹಾರೋಗಿ ಅಂತ ಕಾಣ್ತಾರೆ, ಜನ ಕೆಟ್ಟದಾಗಿ ಮಾತಾಡ್ತಾರಮ್ಮ. ಅದಕ್ಕೋಸ್ಕರ ಹದಿನೆಂಟು ವರ್ಷ ತುಂಬಿದ ತಕ್ಷಣ ಅವಳು ಮದ್ವೆ ಮಾಡಿದ್ರೆ ಗೌರವದಿಂದ ಕಾಣ್ತಾರೆ ಈ ಸಮಾಜದ ಜನ.
ಹೌದಮ್ಮ ದೀಪ, ನಿಮ್ಮ ಅತ್ತಿಗೆ ಹೇಳುವ ಮಾತು ನಿಜವಿದೆ. ಕೊರಳಲ್ಲಿ ತಾಳಿ, ಕಾಲಲ್ಲಿ ಕಾಲುಂಗುರ, ನೋಡುವವರ ಕಣ್ಣಿಗೆ ಕಾಣದಿದ್ದರೆ ನೀಚ ಕಾಮುಕರ ಕಣ್ಣು ನಿನ್ನ ಮೇಲೆ ಬೀಳುತ್ತೆ. ಅದಕ್ಕೆ ಮದುವೆ ಬೇಡ ಅನ್ನೋದನ್ನು ಬಿಟ್ಟು ಒಪ್ಕೊಳ್ಳಮ್ಮ, ಒಪ್ಕೋ.
ಅಣ್ಣ, ಮೊದಲು ಅಣ್ಣನ ಓದ್ ಮುಗಿಲಿ, ನಂತರ ನೀವ್ ಯಾರು ಹುಡುಗನ್ ಬೆಳೆ ಮಾಡಿ ತೋರಿಸ್ತ್ರೋ ಆ ಹುಡುಗನಲ್ಲಿ ನಾನು ಮದುವೆ ಆಗ್ತೀನಿ.
ರೀ, ದೀಪಂಗೆ ಈಗ್ಲೇ ಮದ್ವೆ ಇಷ್ಟ ಇಲ್ಲ, ದಯವಿಟ್ಟು ಅವಳನ್ನ ಒತ್ತಾಯ ಮಾಡ್ಬೇಡಿ. ನೋಡಮ್ಮ ದೀಪ, ನಿನಗ್ ಯಾವಾಗ ಇಷ್ಟ ಆಗುತ್ತೋ ಆಗ್ಲೇ ಹೇಳು, ನಾವು ಸೇರ್ಕೊಂಡು ಮದ್ವೆ ಮಾಡ್ತೀವಿ, ಆಯ್ತಾ?
ಆಯ್ತಮ್ಮ, ನಿನ್ನ ಇಷ್ಟದಂತೆ ಆಗಲಿ. ಕಾವೇರಿ, ನನ್ನ ತಮ್ಮ ಕಾಲೇಜಿನಿಂದ ಇಂದು ಇನ್ನೂ ಬಂದಿಲ್ವೇನು?
ಹಾ
ಅಣ್ಣ,
ಹೌದು.
ನನ್ನ ಅಣ್ಣ ಬಂದೇ ಬಿಟ್ಟ.
ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ.
ತಮ್ಮ, ನಿನ್ನ ಓದು ಹೇಗೆ ನಡೀತಾ ಇದೆ?
ಅಣ್ಣ, ನಿನ್ನ ಆಶೀರ್ವಾದದಿಂದ ನಾನು ಓದು ಚೆನ್ನಾಗಿ ನಡೀತಾ ಇದೆ.
ನೋಡಪ್ಪ ಮೈದುನ, ನೀನು ಚೆನ್ನಾಗಿ ಓದಿ ದೊಡ್ಡ ಸಾಹೇಬನಾಗ್ಬೇಕು, ಅದೇ ನಮ್ಮ ಆಸೆ. ನಮ್ಮ ಆಸೆನ ಈಡೇರಿಸ್ತೀಯಲ್ಲಪ್ಪ?
ಖಂಡಿತವಾಗಿ ನೆರವೇರಿಸ್ತೇನೆ, ಖಂಡಿತವಾಗಿ ನೆರವೇರಿಸ್ತೇನೆ.
ನೋಡಪ್ಪ, ತಂದೆ ತಾಯಿಯ ಮಾತನ್ನ ಮೀರ್ದಂಗೆ ನಡೆದ್ರೆ ಅವ್ರ ಜನ್ಮ ಸಾರ್ಥಕವಾಗುತ್ತದೆ. ಶರಣ ಸಂತರ ವಚನಗಳನ್ನ ಕೇಳಿದ್ರೆ ಅವರ ಬದುಕು ಸಾರ್ಥಕವಾಗುತ್ತೆ. ಮುತ್ತು ರಾಜ ಕವಿಗಳು ಬರ್ದಿರೋ ಹಾಗೆ ನಾವು ಅಭಿನಯಿಸಿದ್ರೆ ಈ ರಣರಂಗದಲ್ಲಿ ಇದಾಗುತ್ತೆ. ಸೊ ನೀವೆಲ್ರೂ ಖುಷಿ ಖುಷಿಯಿಂದ ಇರ್ಬೇಕು. ಸರಿ, ನಾವೆಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ಆತಿಗೆ ಊಟ ಆಮೇಲೆ ಈಗ ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಬರಲ್ಲ.
ಆಯ್ತಪ್ಪ, ನಿಮ್ಮಿಷ್ಟದಂತೆ ಎಲ್ರೂ ಆಡಿ ಕುಣಿಯೋಣ.
ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ.
ಸರಿ, ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.
ಅತಿಗೆ ಊಟ ಬೇಡ, ಈಗ ಊಟ ಮಾಡಿ ಮಾಡಿ ಸಾಕಾಗೈತಿ, ಇನ್ನೇನ್ ಮಾಡುದು ಹೋಗಿ ಇದೇ ಊಟದಾಗ ರಗಡಾಗೈತಿ ಅತ್ತಿಗೆ.
ನನ್ನ ತಮ್ಮ ಅಂದ್ರೆ ಹುಡುಗಾಟ.
ಬ್ಯಾಡಂಗಿ ಇವರಾದ್ರೂ ಕೂಡ ನೂರು ರೂಪಾಯಿ ಕೊಟ್ಟಿದ್ದಾರೆ. ಆ ನನ್ನ ಕಲಾಭಿಮಾನಿಗಳು ತುಂಬಾ ಧನ್ಯವಾದಗಳು.